ನಮಸ್ಕಾರ ಎಲ್ಲರಿಗೂ, welcome back to Anika Home World. ಇವತ್ತು ರವಿವಾರ, ನಾವು ಕೂಡ ಮನೆ ದೇವರಾದಂಥ ಶ್ರೀ ದೊಡ್ಡಬಸವೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕಲ್ಲೇ ಇದೆ. ಐತಿಹಾಸಿಕ ಪ್ರಸಿದ್ಧವುಳ್ಳಂಥ ದೇವಾಲಯ ನಮ್ಮ ಮನೆ ದೇವರು. ತುಂಬಾ ವಿಶಾಲವಾದಂಥ ಸ್ಥಳದಲ್ಲಿ ಇರುವಂಥ ಶ್ರೀ ದೊಡ್ಡಬಸವೇಶ್ವರ ದೇವಸ್ಥಾನವು ಸುತ್ತಮುತ್ತಲಿನ ಊರುಗಳಲ್ಲಿ ಪ್ರಸಿದ್ಧವಾದಂಥ ದೇವಸ್ಥಾನ ಕೂಡ. ಇದರ ಒಂದು ಗೋಪುರ ಕೂಡ ಹಂಪಿಯ ಗೋಪುರ ಥರನೇ.
ಇದೆ.
ಈ ದೇವಸ್ಥಾನವು ದತ್ತಿ ಇಲಾಖೆಗೆ ಸಂಬಂಧಪಟ್ಟಿರೋದ್ರಿಂದ ಇಲ್ಲಿನ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿ ಇತ್ತು. ರವಿವಾರ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಅಷ್ಟೊಂದೇನು ಗಲಾಟೆ ಇರಲಿಲ್ಲ. ಹಾಗಾಗಿ ನಮಗೂ ಕೂಡ ದೇವರ ದರ್ಶನ ತುಂಬಾ ಚೆನ್ನಾಗಿ ಆಯಿತು. ಸೋಮವಾರ ವಾರ ಆಗಿರೋದ್ರಿಂದ ಗಲಾಟೆ ತುಂಬಾ ಇರುತ್ತೆ. ಹಾಗಾಗಿ ನಮಗೂ ಕೂಡ ಸೋಮವಾರ ರಜೆ ಇರೋದಿಲ್ಲ. ಹಾಗಾಗಿ ನಾವು ಹೆಚ್ಚಾನೆಚ್ಚು ಸಂಡೇನೇ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬರ್ತೀವಿ. ನಾನು ಕೂಡ ಇಲ್ಲಿ ದೀಪವನ್ನು ಹಚ್ಚಿ ನಾನು ತಗೊಂಡು ಹೋಗಿದ್ದೆ, ಅದನ್ನು ಕೂಡ ದೇವರಿಗೆ ಸಮರ್ಪಣೆ ಮಾಡಿ ಸ್ವಲ್ಪ ಹೊತ್ತು ನಾವು ಅಲ್ಲೇ ಟೈಮನ್ನು ಕಳೆದು ನಂತರ ಊಟದ ವ್ಯವಸ್ಥೆಯೂ ಕೂಡ ಇತ್ತು.
ಉಲಿಪಿಯನ್ನು
ನಾವು ಅಲ್ಲಿ ಪ್ರಸಾದವನ್ನು ತಗೊಂಡು ಮತ್ತೆ ನಾವು ಊರಿಗೆ ಹೊರಟವು. ಆದರೆ ದೇವಸ್ಥಾನದಲ್ಲಿ ನಾವು ಇದು ಇದ್ದಂಥ ಒಂದು ಕ್ಷಣ ಏನಿದೆ ಅಲ್ಲ, ಅದು ನಾವು ದುಡ್ಡನ್ನು ಖರ್ಚು ಮಾಡಿ ನಾವು ದೊಡ್ಡ ದೊಡ್ಡ ಹೋಟೆಲ್ ಮತ್ತು ರೆಸ್ಟೋರೆಂಟಿಗೆ ಹೋದರೂ ಕೂಡ ಇಲ್ಲಿ ಸಿಗುವಂಥ ಒಂದು ಮನಃಶಾಂತಿ, ನೆಮ್ಮದಿ ಬೇರೆ ಎಲ್ಲೂ ಸಿಗೋದಿಲ್ಲ. ಹಾಗೆ ನಾನು ಕೂಡ ನಮ್ಮ ಮನೆ ಮನೆ ದೇವ್ರಿಗೆ ಹೋಗಿ ಬಂದಮೇಲೆ ಮನಸ್ಸು ಕೂಡ ಅಷ್ಟೇ ಶಾಂತವಾಗಿರ್ತದೆ. ಯಾರೆಲ್ಲ ಈ ದೇವಸ್ಥಾನವನ್ನು ನೋಡಿದ್ದೀರಾ ಅಥವಾ ಹೆಸರನ್ನು ಕೇಳಿದ್ದೀರಾ, ನನಗೂ ಕೂಡ ಕಮೆಂಟ್ ಮೂಲಕ ತಿಳಿಸ್ರಿ, ನನಗೂ ಕೂಡ ಖುಷಿಯಾಗುತ್ತಾ. ಹಾಗೆ ಇದಕ್ಕೊಂದು ಹಿನ್ನೆಲೆ ಇದೆ. ಕುರುಗೋಡ ದೊಡ್ಡಬಸವೇಶ್ವರ ಅಂದರೆ ಯಾರಿಗಾದರೂ ಮಕ್ಕಳಿಗೆ ಆಯ್ತು ದೊಡ್ಡವ್ರಿಗೆ ಆಯ್ತು ಈ ಕುರು ಕುರು ಆಗ್ತವೆ ಅಂತ ಹೇಳ್ತಾರೆ. ಕುರು ಅಂದರೆ ಒಂದು ದೊಡ್ಡ ದೊಡ್ಡ ಗುಳ್ಳೆಗಳ ಆಗ್ತವಲ್ಲ, ಆ ಥರ ಆದರೆ ಈ ದೇವರ ಹೆಸರನ್ನು ಹೇಳಿ ದೀಪವನ್ನು ಹಚ್ಚಿದರೆ ಅವು ಕೂಡ ವಾಸಿ ಆಗ್ತವೆ ಅನ್ನೋ ಒಂದು.
ವಾಡಿಕೆ ಇದೆ.
ಹಾಗೆ ಇಲ್ಲಿ ಇರುವಂತಹ ದೊಡ್ಡ ಬಸವೇಶ್ವರ ಮೂರ್ತಿಯು ಕೂಡ ತುಂಬಾ ದೊಡ್ಡದಾಗಿದೆ. ಅಂತ ದೊಡ್ಡ ಬಸವೇಶ್ವರನಿಗೆ ಒಂದು ಗರ್ಭಗುಡಿಯನ್ನು ಕೂಡ ಸ್ಥಾಪನೆಯನ್ನು ಮಾಡಿದ್ದಾರೆ. ಆ ದೊಡ್ಡ ಬಸವೇಶ್ವರನ ಪೂಜೆಯನ್ನು ಮಾಡುವಾಗ ಐದು ಹಲ್ಲಿನ ನುಚ್ಚುಣಿಕೆಯನ್ನು ಇಟ್ಟು ಪೂಜೆ ಮಾಡ್ತಾರಂತೆ. ಅಷ್ಟೊಂದು ದೊಡ್ಡದಾಗಿ ಬೆಳೆದಿರುವಂಥ ಒಂದು ದೊಡ್ಡ ಬಸವೇಶ್ವರ.
ಈ ವಿಡಿಯೋ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೂ ಕೂಡ ಸಪೋರ್ಟ್ ಮಾಡಿರಿ. ನಿಮ್ಮ ಲೈಕು ಹಾಗೆ ನಿಮ್ಮ ಸಬ್ಸ್ಕ್ರೈಬರು ನನ್ನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಆಗುತ್ತಾ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನಗೆ ಒಂದು ಲೈಕ್ ಮಾಡ್ತೀರಿ ಅಲ್ವಾ? ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ.